ಹಾಯ್ ಫ್ರೆಂಡ್ಸ್, Mahadevi Kitchenಗೆ ಸ್ವಾಗತ. ನಾನೀಗ ಕೊತ್ತಂಬರಿ ಕಾಳು ಜೀರಿಗೆ ಕಷಾಯ ಮಾಡತ್ತೇನೆ ರೀ. ಹೆಂಗೆ ಮಾಡೋದು ನೋಡೋಣ ಬರ್ರಿ. ಭಾಳ ಚಲೋ ರೀ ಇದು ಆರೋಗ್ಯಕ್ಕೆ ರೀ ಕಷಾಯ. ಥೈರಾಯ್ಡ್, ಶುಗರ್, ಬಿಪಿ ಥೈ ಇದೆಲ್ಲ ಕಂಟ್ರೋಲ್ ಇರ್ತೈತೆ ರೀ. ಹ್ಞೂ ಏನೇನು ಬೇಕು ನೋಡೋಣ ರೀ. ಅದಕ್ಕೆ ಕೊತ್ತಂಬರಿ ಕಾಳು, ಜೀರಿಗೆ, ಸ್ವಲ್ಪ ಎರಡು ಸ್ಪೂನ್ ಅಜ್ವಾನ್ ತೊಗೊಂಡೇನಿ ರೀ, ಒಂದು ಸ್ಪೂನ್ ಮೆಣಸಿನ ಕಾಳು, ಒಂದು ಎರಡು ಸ್ಪೂನ್ ಮೆಂತ್ಯ ಕಾಳು ತೊಗೊಂಡೇನಿ ರೀ. ಇವಿಷ್ಟು ಎಲ್ಲ ಹಾಕಿ ಸ್ವಲ್ಪ ಬೆಚ್ಚಗೆ ಮಾಡ್ಕೋಬೇಕಾಗ್ತೈತೆ ರೀ. ಭಾಳನ ಹುರ್ಕೊಬಾರ್ದು ರೀ, ಸ್ವಲ್ಪ ಹುರಿಬೇಕಾಗ್ತೈತಿ. ಮೊದಲ ಕೊತ್ತಂಬರಿ ಕಾಳು ಹಾಕಿ ಹುರ್ಕೋಬೇಕ್ರಿ ಸ್ವಲ್ಪ. ಭಾಳ ಏನು ಹುರಿಯೋದ ಬೇಕಲ್ರಿ, ಅದನ್ನು ಸ್ವಲ್ಪ ಬೆಚ್ಚಗೆ ಮಾಡ್ರಿ ಸಾಕು. ಮೆಂತ್ಯ ಹಾಕೋಬೇಕ್ರಿ. ಆಮೇಲೆ ಸ್ವಲ್ಪ ಎರಡು ಸ್ಪೂನ್ ಹಾಕತ್ತೇನೆ ಮೆಂತ್ಯ, ಅಜ್ವಾನ, ಕೊತ್ತ ಮೆಣಸಿನ್ಕಾಯಿ ಎಲ್ಲ ಕೂಡಿಸಿ ಹಾಕ್ಕೋಬೇಕ್ರಿ. ಆಮೇಲೆ ಲಾಸ್ಟ್ಗೆ ಜೀರಿಗೆ ಹಾಕ್ಕೊಂಡು ಸ್ವಲ್ಪ ಬೆಚ್ಚಗೆ ಮಾಡ್ಕೋಬೇಕ್ರಿ. ಜೀರಿಗೆ ಭಾಳ ಹುರಿಬಾರ್ದು ರೀ, ಅದ್ರ ಜೀವಸತ್ವ ಎಲ್ಲ ಹೋಗ್ತೈತಿ. ಅದಕ್ಕೆ ಜೀರಿಗೆದ ಕೈಲೇ ಮುಟ್ರೆ ಸ್ವಲ್ಪ ಬೆಚ್ಚಗೆ ಅನಿಸ್ಬೇಕು ನೋಡ್ರಿ. ಅಷ್ಟು ತರಕ ಹುರಿ ಹುರಿಬೇಕಾಗ್ತೈತಿ ಇವತ್ತನ್ನ ಎಲ್ಲ ನೋಡ್ರಿ. ಬೆಚ್ಚಗಾಗಿ ಅವ್ರಿಗೆ ಎಲ್ಲ ಆಗೈತಿ. ಈಗ ಹುರಿದು ತಕ್ಕೋಬೇಕ್ರಿ ನಾ. ಈಗ ಆಗೈತಿ ನೋಡ್ರಿ. ಹುರಿದೇನು ಮಿಕ್ಸಿಯಾಗ ಹಾಕೊಂಡು ಸಣ್ಣ ಮಾಡ್ಕೋಬೇಕ್ರಿ. ಸಣ್ಣ ಮಾಡ್ಕೋಬೇಕ್ರಿ ನಾ ಪೂರ ಎಲ್ಲ ನೋಡ್ರಿ. ಈಗ ಸಣ್ಣ ಆಗೈತಿ. ಇಷ್ಟು ಸಣ್ಣ ಆದ್ರೆ ಸಾಕು ರೀ. ಒಂದು ಸ್ವಲ್ಪ ಚಾನ್ಸ್ಕೋಬೇಕಾಗ್ತೈತಿ ರೀ ಆಮೇಲೆಲ್ಲ. ಭಾಳ ಚಲೋ ರೀ, ವೇಟ್ನು ಕಡಿಮೆ ಕಂಟ್ರೋಲ್ನಾಗ ಇರ್ತೈತಿ ಇದು ನೋಡ್ರಿ. ಈಗ ಎಲ್ಲ ಸಣ್ಣ ಮಾಡ್ಕೋಬೇಕು ಹಂಗೆ. ಈಗ ಸ್ವಲ್ಪ ಚಾನ್ಸ್ಕೋಬೇಕಾಗ್ತೈತಿ ರೀ ಅದನ್ನ. ಎಷ್ಟು ಉಳ್ದಿರ್ತೈತಿ ಮತ್ತೆ ತೊಗೊಂಡು ಮಿಕ್ಸಿ ಹಾಕೊಂಡು ಮತ್ತೆ ಸಣ್ಣ ಮಾಡ್ಕೋಬೇಕು ರೀ ಅದನ್ನ ಎಲ್ಲ. ಪಿತ್ತ ಅದಾಗೋದಿಲ್ಲ ರೀ ಇದ್ಲೆ, ಡೈಜೆಷನು ಸರಿ ಆಗ್ತೈತಿ. ಇದು ಕಷಾಯ ಭಾಳ ಚಲೋ ರೀ ಆರೋಗ್ಯಕ್ಕೆ. ಮತ್ತೆ ಸಣ್ಣ ಮಾಡ್ಕೊಂಡು ಏನು ನೋಡ್ರಿ, ಅದೆಲ್ಲ ಸಣ್ಣ ಆಗೈತಿ. ಆಗೈತ್ರಿ. ಈಗ ಎಷ್ಟು ಸಣ್ಣ ಆಗೈತಿ ನೋಡ್ರಲ್ಲ, ಹಿಂಗೆ ಮಾಡ್ಕೋಬೇಕ್ರಿ ಎಲ್ಲ ನೋಡ್ರಿ. ಒಂದು ಡಬ್ಬೆ ಹಾಕೊಂಡು ಇಟ್ಕೋಬೇಕ್ರಿ. ಒಂದು ತಿಂಗಳ ತನಕ ಪೂರ ಬರ್ತೈತ್ರಿ. ಬೆಳಗಿನ ಖಾಲಿ ಹೊಟ್ಟೆಲೇ ಕುಡಿಬೇಕಾಗ್ತೈತ್ರಿ ಅದನ್ನ.
ಹೆಂಗೆ ಮಾಡೋದು ನೋಡೋದು ಕಷಾಯ ರೀ.
ಎರಡು ಗ್ಲಾಸ್ ನೀರಿಗೆ ಎರಡು ಚಮಚ ಹಾಕತ್ತೇನೆ ರೀ ಪೌಡ್ರ.
ಅದನ್ನ ನೀ ಕುದಿ ಬರೋ ತನಕ ಇಟ್ಕೋಬೇಕಾಗತ್ತೆ ರೀ. ಒಂದು ಐದು ನಿಮಿಷ ಕುದಿ ಪೌಡ್ರ್ ಹಾಕತ್ತೇನೆ ರೀ. ಅದನ್ನ ನೀ ಕುದಿ ಬರೋ ತನಕ ಇಟ್ಕೋಬೇಕಾಗತ್ತೆ ರೀ. ಒಂದು ಐದು ನಿಮಿಷ ಕುದಿಸ್ರೆ ಸಾಕ್ರಿ, ಭಾಳ ಕುದಿಸೋದು ಬೇಡ. ಅದ್ರಿ ಆಗೈತಿ, ಇಷ್ಟಾದ್ರೆ ಸಾಕ್ರಿ. ಒಂದು ಗ್ಲಾಸ್ನೇ ಹಾಕೊಂಡು ಕುಡಿಬೇಕ್ರಿ. ಖಾಲಿ ಹೊಟ್ಟೆಲೇ ಕುಡಿಬೇಕ್ರಿ ಬೆಳಗ್ಗೆ.
ಇದ್ರಾಗ ಫೈಬರ್ ಇರ್ತೈತಿ.
ಹಂಗೆ ನನ್ನ ಚಾನಲ್ Mahadevi Kitchen ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಬೆಲ್ ಐಕನ್ ಕ್ಲಿಕ್ ಮಾಡಿರಿ. ಧನ್ಯವಾದಗಳು. ಮತ್ತೊಂದು ರೆಸಿಪಿಯೊಂದಿಗೆ ಸಿಗ್ತೇನೆ. ನನ್ನ ವಿಡಿಯೋಗಳು ಯಾರ್ಯಾರು ನೋಡತ್ತಾರೆ ಅವರಿಗೆಲ್ಲ ಧನ್ಯವಾದಗಳು.